ಕೊಟೆನಾಡನ್ನು ಕೇಸರಿಮಯ ಗೊಳಿಸಿದ ಕಾರಜೋಳ. ಚಿತ್ರದುರ್ಗ ಲೋಕಸಭಾ ಚುನಾವಣಾ ಫಲಿತಾಂಶ ಪ್ರಕಟವಾಗಿದ್ದು, ತೀವ್ರ ಹಣಾಹಣಿ ಹಾಗೂ ಕುತೂಹಲ ಕೆರಳಿಸಿದ ಪರಿಶಿಷ್ಟ ಜಾತಿಗೆ ಮೀಸಲು ಕ್ಷೇತ್ರವಾದ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಜಯಭೇರಿ ಬಾರಿಸಿದೆ. ಬಿಜೆಪಿ ಪಕ್ಷದ ಅಭ್ಯರ್ಥಿ ಗೋವಿಂದ ಕಾರಜೋಳ ಅತಿ ಕಡಿಮೆ ಅವಧಿಯಲ್ಲಿ ಹೊಸ ಜಿಲ್ಲೆಯಲ್ಲಿ ಪ್ರವೇಶ ಮಾಡಿ ಅತಿ ಕಡಿಮೆ ಅವಧಿಯಲ್ಲಿ ಕ್ಷೇತ್ರದಲ್ಲಿ ಮತದಾರರ ಸಂಪರ್ಕವನ್ನು ಸಾಧಿಸಿ ಘಟಾನುಘಟಿಗಳ ನಾಯಕರನ್ನ ಮೆಟ್ಟಿ ನಿಂತು ಗೋವಿಂದ ಎಂ ಕಾರಜೋಳರವರು ನಲವತ್ತು ಸಾವಿರಕ್ಕಿಂತ ಹೆಚ್ಚು ಮತಗಳ ಅಂತರದಲ್ಲಿ ಗೆಲುವನ್ನು ಸಾಧಿಸುವ ಮೂಲಕ ಜಿಲ್ಲೆಯಲ್ಲಿ ನಿರಂತರ ಮತದಾರರ ಸಂಪರ್ಕ ಸಾಧಿಸಿದ ಬಿ ಎನ್ ಚಂದ್ರಪ್ಪನವರನ್ನ ಸೋಲಿಸಿ ಅಚ್ಚರಿಯನ್ನ ಬೀರಿದ್ದಾರೆ. ಇದರ ಸಂಭ್ರಮದ ಆಚರಣೆಯನ್ನ ಮೊಳಕಾಲ್ಮೂರು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ವಿಜೃಂಭಣೆಯಿಂದ ಆಚರಿಸಿದರು.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಗೋವಿಂದ ಕಾರಜೋಳ ಅವ್ರಿಗೆ, ನರೇಂದ್ರ ಮೋದಿಜಿ ಅವ್ರಿಗೆ, ಬೋಲೋ ಭಾರತ್ ಮಾತಾ ಕಿ. ಸನ್ಮಾನ್ಯ ವಿಜಯೇಂದ್ರ ಅವ್ರಿಗೆ, ಭಾರತ್ ಮಾತಾ ಕಿ. ಬಿಜೆಪಿ ಕರ್ನಾಟಕಕ್ಕೆ, ಭಾರತ್ ಮಾತಾ ಕಿ.
ಇವತ್ತು ಮಹಿಳೆಯರಿಗೆ ಮತ್ತು ಎಲ್ಲ ಎಲ್ಲ ವರ್ಗದವ್ರಿಗೂ ಸಮೇತ ಗ್ಯಾರಂಟಿ ಅನ್ನೋದು ಕೈಗೆಟಕಲಾದಂಥ ವಸ್ತು ಅಂತಾಗಿ ಗೊತ್ತಾಗಿದೆ ಅವ್ರಿಗೆ. ಕಾಂಗ್ರೆಸ್ ಮಾಡಿರುವಂಥ ಮೋಸದ ಭರವಸೆಗಳೆಲ್ಲ ಗೊತ್ತಾಗಿ ಇವತ್ತು ಕರ್ನಾಟಕದಲ್ಲಿ ಬಿ ಕರ್ನಾಟಕದಲ್ಲಿ ಬಿ ಕಾಂಗ್ರೆಸ್ನ ದೊಡ್ಡ ಮಟ್ಟದಲ್ಲಿ ಇವತ್ತು ಬಿಜೆ ಏನು ಮತದಾರ ಪ್ರಭು ತಿರಸ್ಕಾರ ಮಾಡಿದಾನೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಮೋದಿ ಗ್ಯಾರಂಟಿನೇ ಮುಖ್ಯ. ಮೋದಿಜಿ ಅವ್ರಿಗೆ, ಶ್ರೀ ಗೋವಿಂದ ಕಾರಜೋಳ ಅವ್ರಿಗೆ. ಭಾರತೀಯ ಜನತಾ ಪಾರ್ಟಿ ಮೊಳಕಾಲ್ಮೂರು ಮಂಡಲದ ವತಿಯಿಂದ ಈ ದಿನ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಎನ್ ಡಿ ಎ ಅಭ್ಯರ್ಥಿಗಳಾದಂತಹ ಶ್ರೀಯುತ ಗೋವಿಂದ ಎಂ ಕಾರಜೋಳ ಅವರ ಗೆಲುವಿಗೆ ನಾವೆಲ್ಲರೂ ಸಮೇತ ದೊಡ್ಡ ಪ್ರಭಾತ್ ಫೇರಿ ಮಾಡಿ ವಿಜಯೋತ್ಸವ ಆಚರಿಸ್ತಾ ಇದ್ದೀವಿ. ಮೊಟ್ಟ ಮೊದಲನೇದಾಗಿ ಗೋವಿಂದ ಕಾರಜೋಳ ಅವರಿಗೆ ಏನು ಗೆಲುವಿಗೆ ಕಾರಣರಾದಂಥ ಎಲ್ಲ ಮತದಾರ ಪ್ರಭುಗಳಿಗೆ ಮತ್ತು ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಭಾರತೀಯ ಜನತಾ ಪಾರ್ಟಿಯಿಂದ ಅರ್ಪಿಸ್ತಾ ಇದ್ದೀನಿ. ಇದು ಭಾರತೀಯ ಜನತಾ ಪಾರ್ಟಿಯ ಇತಿಹಾಸದಲ್ಲಿ ಚಿತ್ರದುರ್ಗ ಜಿಲ್ಲೆನಲ್ಲಿ ಮತ್ತೊಮ್ಮೆ ಏನು ಎರಡನೇ ಬಾರಿಗೆ ಯಾವುದೇ ಪಕ್ಷ ರಿಪೀಟ್ ಆಗಿ ಗೆದ್ದಿದ್ದ ಇತಿಹಾಸ ಇಲ್ಲ. ಆದರೆ ಈ ಸತಿ ಭಾರತೀಯ ಜನತಾ ಪಾರ್ಟಿ ಮತ್ತೆ ಗೆಲುವಾಗಿದೆ. ಆದ ಕಾರಣ ನಿಮ್ಮೆಲ್ಲರ ಪರವಾಗಿ ಗೋವಿಂದ ಎಂ ಕಾರಜೋಳ ಅವರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಇವತ್ತು ಚಿತ್ರದುರ್ಗ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆದ್ದ ನಂತರ ಭದ್ರಾ ಮೇಲ್ದಂಡೆ ಆಗಿರ್ಬೋದು, ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಕೆಲಸ ಮಾಡಿದೆ. ಆದ ಕಾರಣ ಮತದಾರ ಪ್ರಭು ಎಲ್ಲ ಮಳೆ ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಎಲ್ಲ ಯುವ ಮತದಾರರಾಗಿರ್ಬೋದು ಭಾರತೀಯ ಜನತಾ ಪಾರ್ಟಿ ಪರವಾಗಿ ಮತ ಮತದಾನ ಮಾಡಿದ್ದಾರೆ. ಅವರಿಗೆ ಇನ್ನೊಮ್ಮೆ ಹೃತ್ಪೂರ್ವಕವಾದ ಅಭಿನಂದನೆಗಳಿಸಿ ಈಗ ಮುಂದುವರೆದು ನಾವೆಲ್ಲರೂ ಸಮೇತ ಸಂಭ್ರಮಾಚರಣೆಯಲ್ಲಿ ತೊಡಗ್ತೀವಿ ಅಂತ ಹೇಳ್ತೀನಿ. ಧನ್ಯವಾದಗಳು.